ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Sudeeksha cooking vlog. ಇವತ್ತು ಅತ್ತೆ ಮನೆಗೆ ಬಂದಿದ್ದೀವಿ ಚಕ್ಲಿ ಮಾಡೋಕ್ಕೆ. ಚಕ್ಲಿ ಯಾಕೆ ಮಾಡ್ತಾಯಿದ್ದೀವಿ ಇವಾಗ, ಹಬ್ಬ ಇಲ್ಲ ಏನಿಲ್ಲ ಅಂತ ಯೋಚನೆ ಮಾಡಬೇಡಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಲಾಸ್ಟಲ್ಲಿ ಹೇಳ್ತೀವಿ ನಾವು.
ಅದು ಆಮೇಲೆ ಹೇಳೋಣ, ಹ್ಞೂ
ಈಗ ನಾವು ಟ್ರಿಪ್ ಹೋಗ್ತಾ ಇದ್ದೀವಿ, ಅದಕ್ಕೆ ಅಂತ ಚಕ್ಲಿ ಮಾಡ್ಕೊತಾ ಇದ್ದೀವಿ.
ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಮಾಡ್ಕೊಳ್ಳೋಣ ಅಂತ ಈಗ ಬಂದು ಎಲ್ಲ ಸೇರಿದ್ದೀವಿ.
ಹಾಗೆ ಈಗ ಬನ್ನಿ ಚಕ್ಲಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳಿ.
ಈಗ ನೀರು ಕಾಯಕ್ಕಿಟ್ಟಿದ್ದೀನಿ. ಹೆಸರುಬೇಳೆ ಮತ್ತು ಹಸಿಮೆಣಸಿನ್ಕಾಯಿನ ತೊಳ್ಕೊಂಡಿದ್ದೀನಿ. ನಾನು ಖಾರದ ಪುಡಿ ಹಾಕಿದ್ರೆ ಕೆಂಪು ಬರುತ್ತೆ ಚಕ್ಲಿ ಅಂತ ಹೇಳಿ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ಚಕ್ಲಿ ಬೆಳ್ಳಗೆ ಬರುತ್ತೆ, ಅದಕ್ಕೋಸ್ಕರ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಕೂ ಕೂಗಿಸ್ಕೊಂಡ್ರೆ ಮೆತ್ತಗೆ ಬೆಂದಿರುತ್ತೆ.
ಈಗ ಹೆಸರುಬೇಳೆ, ಹಸಿಮೆಣಸಿನ್ಕಾಯಿ, ನೀರು ಹಾಕಿ ಎಷ್ಟು ವಿಷಲ್ ಬರ್ಸ್ಕೋಬೇಕು?
ಒಂದು ಮೂರು ವಿಷಲ್ ಬರ್ಸೋಣ.
ಚೆನ್ನಾಗಿ ಅದೆಲ್ಲ ಕಲಸೋಗೋ ಥರ ಬೇಯಬೇಕು ಹೆಸರುಬೇಳೆ, ಅಷ್ಟಾದರೆ ಸಾಕು.
ಹ್ಞೂ ಹ್ಞೂ ಹೌದೌದು ಹೌದು. ಇದು ನಾವು ಮನೆಯಲ್ಲೇ ತೊಳೆದು ರೊಟ್ಟಿಗೆ ಅಂತ ಬಿಡಿಸಿರೋ ಅಂಥ ಹಿಟ್ಟು ಇದು. ತುಂಬ ನೈಸಾಗಿರಬೇಕು ಹಿಟ್ಟು. ಈಗ ನಾನು ಮನೆಯಲ್ಲಿರೋ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಐದು ಲೋ ಅಳತೆಗೆ ಐದು ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾವ ಲೋಟದಲ್ಲಿ ನಾವು ಕಡಲೆ ಮತ್ತು ಹೆಸರುಬೇಳೆ ತಗೊಂಡಿರ್ತೀವೋ ಒಂದೊಂದು ಲೋಟ, ಅದೇ ಲೋಟದಲ್ಲೇ ಐದು ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಹೆಸರು ಬೇಳೆ ಬೇಯೋ ಅಷ್ಟರಲ್ಲಿ ಈ ಕಡೆ ಒಂದೂವರೆ ಗ್ಲಾಸ್ ಆಗೋಷ್ಟು ಹುರ್ಗಡ್ಲೆನ ಜಾರ್ಗೆ ಹಾಕ್ಕೊಂಡು ಈ ರೀತಿ ನೈಸಾಗಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಜರಡಿ ಮಾಡ್ಕೊಳ್ಳಲ್ಲ, ಆದಷ್ಟು ಫುಲ್ಲು ನೈಸಾಗೇ ಇದನ್ನು ಪೌಡ್ರು ಮಾಡಿಕೊಂಡು ಈಗ ಅಕ್ಕಿ ಹಿಟ್ಟಿಗೆ ಪೌಡ್ರು ಮಾಡ್ಕೊಂಡಿರೋ ಅಂಥ ಕಡಲೆ ಪುಡಿನ ಸೇರಿಸ್ಕೊತಾ ಇದ್ದೀನಿ.
ಹ್ಞೂ
ಕಡಲೆ ಹಿಟ್ಟಲ್ಲ ಇದು, ಕಡಲೆ ಪುಡಿ, ಹುರ್ಗಡ್ಲೆ ಪುಡಿ.
ಹ್ಞೂ.
ಹುರ್ಗಡ್ಲೆ ಪುಡಿ ಯಾಕೆ ಹಾಕೊಳ್ಳೋದು? ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹೀಗೆ ಒಂದು ಸ್ಪೂನಷ್ಟು ನೋಡಿ ಅತ್ತೆ, ಇಷ್ಟು ಸಾಕಾ?
ಒಂದು ಸ್ವಲ್ಪ.
ಹಾಂ ಸಾಕಮ್ಮ.
ಈಗ ಉಪ್ಪು ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಲಾ?
ಹಾಂ ಸಾಕು.
ಈಗ ಇದಕ್ಕೆ ಸೋಡಾ ಹಾಕ್ಬೇಕಾ?
ಹ್ಞೂ
ಸ್ವಲ್ಪ ನೋಡು.
ಇಷ್ಟ
ಸಾಕು.
ಹ್ಞೂ, ಅದ್ರ ಮೇಲೆ ಬಿಸಿ ಕಾಯಿಸಿ.
ತಗೋ.
ಕಾದಿರೋಂಥ ಎಣ್ಣೆ.
ಹ್ಞೂ
ಹ್ಞೂ, ಸಾಕು ಸಾಕು ಬಿಡು.
ಎಣ್ಣೆ ಹಾಕೊಂಡ್ಮೇಲೆ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು.
ಬೆಂದಿದೆ. ಇದನ್ನು ತಣ್ಣಗಾದ್ಮೇಲೆ ಸ್ಮ್ಯಾಶ್ ಮಾಡಿ ಅಕ್ಕಿ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದ್ರ ಮೇಲೆ ಹಾಕೋಣ.
ಅದು ತಣ್ಣಗಾಗೋ ಅಷ್ಟರಲ್ಲಿ ಈ ಕಡೆ ಅವಲಕ್ಕಿ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಅವಲಕ್ಕಿನ ಎಣ್ಣೆಯಲ್ಲಿ ಕರಿತಾ ಇಲ್ಲ, ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಹಾಗೆಯೇ ಕ್ರಿಸ್ಪಿ ಬರೋ ಥರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಪೂರ್ತಿಯಾಗಿ ನೋಡ್ಕೊಳ್ಳಿ. ಮೊದಲಿಗೆ ಒಂದು ಬಾಣಲೆನ ಇಟ್ಟೋದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೋತೀರಾ ನೋಡಿಕೊಂಡು ಸೇರಿಸ್ಕೊಳ್ಳಿ. ಅವಲಕ್ಕಿಗೆ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈ ಕಡಲೆ ಬೀಜ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಎಷ್ಟು ಕಡಲೆ ಬೀಜ ತೊಗೊಂಡಿರ್ತೀರ ಅದರಲ್ಲಿ ಅರ್ಧದಷ್ಟು ಹುರ್ಗಡ್ಲೆನ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಕರಿಯೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಕ್ರಿಸ್ಪಿ ಆಗೋಕ್ಕೆ. ನಿಧಾನವಾಗಿ ನೋಡಿಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬ ಎಣ್ಣೆ ಅನಿಸಲ್ಲ, ಹಾಗಾಗಿ ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಈಗ ಕಡಲೆ ಬೀಜ ಕಡಲೆನ ಫ್ರೈ ಮಾಡ್ಕೊಂಡಾಯಿತು. ಈಗ ಕೊಬ್ಬರಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈ ಕೊಬ್ಬರಿನೂ ಅಷ್ಟೇ ಕಲರ್ ಚೇಂಜ್ ಆಗುತ್ತೆ, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಅದನ್ನು ಈಗ ಒಂದು ದೊಡ್ಡ ಪಾತ್ರೆಗೆ ಹಾಕೋತಾ ಇದ್ದೀನಿ. ಅವಲಕ್ಕಿ ಎಲ್ಲ ಒಂದೇ ಸಲ ಮಿಕ್ಸ್ ಮಾಡ್ಕೊಳ್ಳೋದಕ್ಕಾಗತ್ತೆ ಅಂತ ಎಲ್ಲನೂ ಒಂದೇ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ ಅನ್ನುವಾಗ ನೀವು ಅವಲಕ್ಕಿನ ಸೇರಿಸ್ಕೋಬೇಕು. ಎಣ್ಣೆ ತುಂಬ ಬಿಸಿ ಆದಮೇಲೆ ಸೇರಿಸ್ಕೊಂಡಾಗ ಅವಲಕ್ಕಿ ಕ್ರಿಸ್ಪಿ ಆಗುತ್ತೆ. ಅದನ್ನು ಒಂದು ಐದು ನಿಮಿಷ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಅಷ್ಟು ಮಾಡಿಕೊಂಡ್ರೆ ಸಾಕು, ಎಣ್ಣೆನಲ್ಲಿ ಕರಿಯೋದೇ ಬೇಡ, ಅಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಎಲ್ಲ ಅವಲಕ್ಕಿನೂ ಅದೇ ಥರ ಮಾಡಿಕೊಂಡು ದೊಡ್ಡ ಪಾತ್ರೆಗೆ ಸೇರಿಸ್ಕೊಳ್ಳಿ. ಈ ಕಡೆ ಮಧ್ಯಾಹ್ನ ಊಟಕ್ಕೆ ಅಂತ ಅಕ್ಕಿ ರೊಟ್ಟಿನ ಮಾಡ್ಕೋತಾ ಇದ್ದೀವಿ. ಅದಕ್ಕೆ ರೇಷನ್ ಅಕ್ಕಿನ ಬೇಯಿಸ್ಕೊಂಡಿದ್ವಿ. ಈ ರೀತಿ ಬಿಸಿ ಬಿಸಿ ಅನ್ನಕ್ಕೆ ಅಕ್ಕಿ ಹಿಟ್ಟನ್ನ ಹಾಕಿ ಕಲಸಿ ರೊಟ್ಟಿ ಮಾಡೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಬೇಯಿಸ್ಕೊಂಡಿರೋ ಅನ್ನನ ಎಷ್ಟು ಪ್ರಮಾಣದಲ್ಲಿ ತೊಗೊಂಡಿರ್ತೀರ ಅಷ್ಟೇ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟು, ಅಂದರೆ ಅನ್ನ ಅರ್ಧ ಅಕ್ಕಿ ಹಿಟ್ಟು ಅರ್ಧ ಸೇರಿಸ್ಕೊಂಡು ರೊಟ್ಟಿ ಮಾಡ್ಕೊಳ್ಳಿ. ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ಅದನ್ನು ತಟ್ಟೋದಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಹದವಾಗಿ ಕಲಿಸ್ಕೊಂಡು ಈ ರೀತಿ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ರೊಟ್ಟಿ. ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ಅದ್ರ ಜೊತೆ ತೆಂಗಿನಕಾಯಿ ಚಟ್ನಿ, ತುಪ್ಪ ಬೆಸ್ಟ್ ಕಾಂಬಿನೇಷನು. ಎರಡು ರೊಟ್ಟಿ ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಅವಲಕ್ಕಿ ರೆಡಿಯಾಗಿದೆ, ಅದಕ್ಕೆ ಉಪ್ಪು ಖಾರನ ಹಾಕೋಬೇಕು. ಚಕ್ಲಿ ಹಿಟ್ಟಿಗೆ ಈಗ ರೆಡಿ ಮಾಡ್ತಾ ಇದ್ದಾರೆ ಅತ್ತೆ. ಆಗಲೇ ಹೆಸರುಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಅದ್ರ ಜೊತೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ವಿ. ಆ ಹಸಿಮೆಣ್ಸಿನ್ಕಾಯಿನ ತೆಗೆದು ಒಂದು ಜಾರ್ಗೆ ಹಾಕ್ಕೊಂಡು ನೈಸಾಗಿ ರುಬ್ಬಿಟ್ಟು ಸೇರಿಸ್ಕೊಳ್ಳಿ. ಆವಾಗ ತುಂಬ ಚೆನ್ನಾಗಿ ಖಾರ ಅನ್ನೋದು ಚಕ್ಲಿ ಹಿಟ್ಟಿಗೆಲ್ಲ ಅಂಟ್ಕೊಳ್ಳುತ್ತೆ. ಆ ಹೆಸರುಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಇವಾಗ ನೋಡಿ ಅವಲಕ್ಕಿಗೆ ಅಚ್ಕಾರದ ಪುಡಿ ಮತ್ತು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದಾರೆ. ಆಗ ಬರೀ ಅವಲಕ್ಕಿ ಕಡಲೆ ಬೀಜ ಎಲ್ಲ ಹುರ್ಕೊಂಡಿದ್ವಿ.
ಈಗ ಅದಕ್ಕೆ ಉಪ್ಪು ಸೇರಿಸ್ಕೋಬೇಕು. ಈ ರೀತಿ ಮಾಡಿದ್ರೆ ಅವಲಕ್ಕಿ ತುಂಬ ಚೆನ್ನಾಗಿ ಉಪ್ಪಿಡ್ಕೊಳ್ಳುತ್ತೆ, ಉಪ್ಪು ಮತ್ತು ಖಾರನ. ಎಣ್ಣೆನಲ್ಲಿ ಕರ್ದಿಲ್ಲ ಅಂದರೂ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಹೊರಗಡೆ ತಗೊಂಡೋಗ್ಬೇಕು ಅನ್ನುವಾಗ ಈ ರೀತಿ ಮಾಡ್ಕೊಳ್ಳಿ. ಕಡಿಮೆ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಅವಲಕ್ಕಿ ಮಿಕ್ಸ್ಚರ್ನ ಮಾಡ್ಕೋಬೋದು. ಎಣ್ಣೆಗೆ ಹಾಕ್ಬಿಟ್ರೆ ತುಂಬ ಎಣ್ಣೆ ಕುಡಿಯುತ್ತೆ ಅವಲಕ್ಕಿ, ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಅವಲಕ್ಕಿ ಮಿಕ್ಸ್ಚರ್ ರೆಡಿ ಆಯಿತು. ಇವಾಗ ಚಕ್ಲಿ ಹಿಟ್ಟು ಕೂಡ ರೆಡಿ ಆಗ್ತಾ ಇದೆ.
ನಮ್ಮ ಅತ್ತೆ ಫ್ರೆಂಡು ಇವರು. ಇವ್ರ ಹೆಸರು ಉಷಾ ಆಂಟಿ ಅಂತ. ಈ ಆಂಟಿ ಬಂದರೆ ನಮಗೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಅತ್ತೆ ಕ್ಲೋಸ್ ಫ್ರೆಂಡು. ಎಷ್ಟು ವರ್ಷದಿಂದ ಅತ್ತೆ ಫ್ರೆಂಡ್ಶಿಪ್ಪು ನಿಮ್ಮಿಬ್ರದ್ದು?
ಇಪ್ಪತ್ತೈದು ವರ್ಷದಿಂದ.
ಎಷ್ಟು?
ಇಪ್ಪತ್ತೈದು ವರ್ಷದಿಂದ.
ಇಪ್ಪತ್ತೈದು ವರ್ಷದ ಫ್ರೆಂಡ್ಶಿಪ್ಪು ಇಬ್ರದ್ದು.
ಹ್ಞೂ, ರುಚಿ ನೋಡ್ತಾ ಇದ್ದೀನಿ.
ಚಕ್ಲಿ ಹಿಟ್ಟನ್ನ ಹದವಾಗಿ ಕಲಸಿದ್ದಾರೆ. ತುಂಬ ಗಟ್ಟಿ ಕಲಿಸ್ಕೋಬಾರ್ದು, ಸ್ವಲ್ಪ ಸಾಫ್ಟಾಗೇ ಕಲಿಸ್ಕೊಳ್ಳಿ. ಇವಾಗ ನಾನು ಚಕ್ಲಿ ಒತ್ತೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ್ರೆ ಚಕ್ಲಿ ಕಟ್ಟಾಗಲ್ಲ, ನೀಟಾಗಿ ಬರುತ್ತೆ. ಎಷ್ಟು ದೊಡ್ಡ ಬೇಕಾದರೂ ಮಾಡ್ಕೋಬೋದು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಒಂದು ಸ್ವಲ್ಪ ಕೂಡ ಕಟ್ಟಾಗಲ್ಲ. ಮತ್ತು ಹಿಟ್ಟನ್ನ ತುಂಬ ಸಾಫ್ಟಾಗಿ ಕಲಿಸ್ಕೊಂಡಿರೋದ್ರಿಂದ ಒತ್ತೋದಕ್ಕೂ ಕಷ್ಟ ಅನ್ಸಲ್ಲ, ತುಂಬ ಈಸಿಯಾಗೇ ಮಾಡ್ಕೋಬೋದು. ಹಿಟ್ಟನ್ನ ಪೂರ್ತಿಯಾಗಿ ಕಲಸಿಲ್ಲ, ಅರ್ಧ ಮಾತ್ರ ಕಲಸಿದ್ದಾರೆ, ಇನ್ನರ್ಧ ಹಾಗೆ ಇಟ್ಟಿದ್ದಾರೆ, ಚಕ್ಲಿ ಹಿಟ್ಟು ನೆನಿಬಾರ್ದು ಅಂತ. ಚಕ್ಲಿ ಹಿಟ್ಟು ನೆಂದ್ಬಿಟ್ರೆ ತುಂಬ ಕ್ರಿಸ್ಪಿಯಾಗಿ ಬರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕಲಸ್ಕೊಂಡು ಈ ರೀತಿ ಒತ್ಕೊಳ್ಳಿ. ಕಲಸಿರುವಂಥ ಹಿಟ್ಟನ್ನು ಒಣಗೋದಕ್ಕೆ ಬಿಡಬೇಡಿ, ಏನಾದರೂ ಬಟ್ಟೆ ಮುಚ್ಕೊಳ್ಳಿ. ಒತ್ತಿದ ತಕ್ಷಣವೇ ಎಣ್ಣೆಗೆ ಬಿಡಬೇಕು, ಅದನ್ನು ಒಣಗೋದಕ್ಕೆ ಬಿಡಬೇಡಿ, ಹೊರಟಾಗ್ಬಿಡುತ್ತೆ ಚಕ್ಲಿ. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಅದು ಯಾರು ಇನ್ಯಾರು ಬರಲ್ಲ ಅಲ್ಲಿ, ಬರೀ ಇದೇ ಬರೋದು. ಎಂಥದ್ದದು
ಹ್ಞೂ,
ಟೂ ವೀಲರೇಯ. ಅದಕ್ಕೆ
ಅವರನ್ನು ತೋರಿಸ್ಬೇಕಲ್ವಾ?
ಹ್ಮ್.
ಓಹೋ, ಈ ಕಡೆ ತಿರ್ಕೊಂಡು
ಚೆನ್ನಾಗಿದೆ,
ಚೆನ್ನಾಗಿದ್ಯಾ? ಹಾಂ, ನಂದು
ಹೇಳ್ರಿ, ಟಿ ವಿ ಕಡೆಗೆ.
ಸೂಪರಾಗಿದೆ.
ನಂದು ಹ್ಞೂ ಸೂಪರ್.
ಹೌದು ನೋಡಿ, ಬರ್ಬೇಕು.
ಕೊನೆ ಹಿಟ್ಟು ಮಿಕ್ತು ಅಂತ ಎರಡೇ ಎರಡು ಕೋಡ್ಬಳೆ ಮಾಡಿದ್ದೀವಿ.
ಕೊಡ್ಬ. ಹ್ಞೂ
ಇದು ನನ್ನ ಮಗಂದು ಪುಟಾಣಿ ಕೋಡ್ಬಳೆ.
ಹ್ಞೂ ಹಾಕಮ್ಮ, ಎಣ್ಣೆ ಕಾಯ್ತಾ ಇದೆ.
ಹಿಂದೆ ಸೈಡ್ ಸೈಡೆಲ್ಲ ತಿಂದು.
ಅದ ಕೈ ತುಚ್ಚಾಗ್ಬಿಟ್ಟತೆ.
ಝೂಮ್ ಮಾಡಿದ್ದೀನಿ ಅದಕ್ಕೆ.
ಹ್ಞೂ ಹ್ಞೂ ಐದು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ ಕಡಲೆ ಹಿಟ್ಟು, ಒಂದು ಲೋಟ ಹೆಸರುಬೇಳೆ ಬೇಯಿಸಿ ಮಾಡಿರೋದಕ್ಕೆ
ಇದು ಹಾಕ್ಬಿಡೋಣ.
ನೋಡಿ ಇಷ್ಟ.
ಇಷ್ಟು ಚಕ್ಲಿ ಆಗಿದೆ. ತುಂಬ ಚೆನ್ನಾಗಿ,
ಹಿಂಗಂದ್ರೆ ನೋಡಿ ಅಷ್ಟು ಸಾಫ್ಟ್ ಆಗಿದೆ,
ತುಂಬ
ಸಾಫ್ಟಾ?
ತಿನ್ನಕ್ ಮಾತ್ರ
ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್ ಸೂಪರ್ ಆಗಿದೆ.
ಇವಾಗ ಕೆಳಗಡೆ ಬಂದಿದ್ದೀನಿ. ಇಲ್ಲಿ ಕುರಿ ಶೆಡ್ ಹತ್ರ ನೀರು ಖಾಲಿಯಾಗಿತ್ತು, ನೀರು ತುಂಬಿಸೋಣ ಅಂತ ಇಲ್ಲಿ ಬಂದೆ. ಬೋರ್ ಇದೆಯಲ್ಲ, ಅದರಲ್ಲಿ ನೀರು ಆನ್ ಮಾಡಿದ್ರೆ ಇಲ್ಲಿ ಡ್ರಮ್ ಇದೆಯಲ್ಲ, ಇದಕ್ಕೆಲ್ಲ ತುಂಬಿಸಿದ್ರೆ ಕುರಿಗಳಿಗೆ ಕುಡಿಯೋದಕ್ಕೆ ಆಗುತ್ತೆ ಅಂತ. ಊರಲ್ಲಿ ನೀರು ಬಿಟ್ಟು ಆಗಲೇ ಒಂದು ವಾರ ಆಗಿದೆ.
ಇದ್ರಲ್ಲಿ ಹಿಡ್ದಿಡ್ದೆ ಅದಕ್ಕೆ ಹಾಕ್ಬೇಕಾ?
ತುಂಬದಲ್ಲ, ಅವಾಗ ಹಿಡಿದು ಇವ್ ತುಂಬಿಡ್ಬೇಕು.
ಈ ಕಡೆಗೂ ಇತ್ತು.
ಹಾ, ಅದು ಪೈಪಲ್ಲಿ ಇದು ಬಂದ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ತಿರುಕತ್ರ ಮೇಲ್ಗಡೆ ತೆಗೆದು ಬಿಡೋದು.
ಎಲ್ಲ ಕುರಿಗಳು ನೋಡಿ ಮಲ್ಕೊಂಡಿದ್ದಾರೆ.
ಈಗ ಅವಕ್ಕೆ ಮೇವು ಹಾಕೋಂಥ ಟೈಮು. ನಮ್ಮ ಮಾವ ಬಂದರೆ ಎಲ್ಲ ಎದ್ದು ನಿಂತ್ಕೋತವೆ ಮೇವು ಹಾಕ್ತಾರೆ ಅಂತ. ನಾನು ಅಪರೂಪಕ್ಕೆ ಬರ್ತೀನಲ್ವ, ಹಾಗೆ ಇವರೇನು ಮೇವು ಹಾಕಲ್ಲ ಅಂತ ಸುಮ್ಮನೆ ಹಾಗೆ ಮಲ್ಕೊಂಡು ನೋಡ್ತಾ ಇದ್ದಾವೆ. ಸುಮಾರು ಒಂದು ಎಂಬತ್ತು ಮರಿಗಳನ್ನ ಸಾಕಿದ್ದೀವಿ. ನಮ್ಮದು ಹಳೆ ಮನೆ ಇತ್ತಲ್ವ, ಅಲ್ಲೇ ಈ ರೀತಿ ಮಾಡಿ ಅಲ್ಲೇ ಬಿಟ್ಟಿದ್ದೀವಿ. ಈಗ ಇವಕ್ಕೆಲ್ಲ ಹೊಸ ಶೆಡ್ನ ಮಾಡಿಸ್ತಾ ಇದ್ದಾರೆ. ಹೊಸ ಶೆಡ್ ಆದಮೇಲೆ ಇವೆಲ್ಲ ಅಲ್ಲಿಗೆ ಹೊಸ ಮನೆಗೆ ಹೋಗ್ತವೆ. ಅಲ್ಲಿವರೆಗೂ ಇಲ್ಲೇ ಸ್ಟೇ ಮಾಡಿರ್ತಾರೆ. ಮೇವು ಹಾಕ್ತಾರೇನೋ ಅಂತ ಎಲ್ಲ ನೋಡ್ತಾ ಇದ್ದಾವೆ. ಇನ್ನೊಂದು ಸ್ವಲ್ಪ ಹೊತ್ತು ಅತ್ತೆ ಬಂದಮೇಲೆ ಎಲ್ಲ ತೂಕ ಹಾಕ್ಕೊಡ್ತಾರೆ. ಆವಾಗ ಎಲ್ಲವಕ್ಕೂ ಮೇವು ಹಾಕ್ಕೊಂಡು ಬರಬೇಕು, ಮತ್ತು ನೀರು ಕುಡಿಸ್ಬೇಕು. ಈಗ ನೀರು ತುಂಬಿದ್ನಲ್ವ, ನೀರು ತೋರಿಸ್ತಾ ಇದ್ದೀನಿ. ಒಂದೊಂದು ಸಲ ಕುಡಿತವೆ, ಒಂದೊಂದು ಸಲ ಕುಡಿಯಲ್ಲ. ಆದ್ರೂ ನೋಡಿ, ಪ್ರಾಣಿಗಳೇ ಆಗಲಿ ಮನುಷ್ಯರೇ ಆಗಲಿ, ಊಟ ಹಸಿವು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ.
ನೀರ್ ಕುಡಿಸ್ತಾ ಇದೀವಿ
ಅವಕ್ಕೆ ಒಂದು ಟೈಮ್ ಟೇಬಲ್ ಇದೆ, ಆ ಟೈಮ್ಗೆ ಅವಕ್ಕೆ ಫುಡ್ಡು ಮತ್ತು ನೀರನ್ನ ತೋರಿಸ್ಬೇಕು.
ಕುರಿಗಳಿಗೆ, ನೀರ್ ಕುಡಿಸ್ತಾ ಇದೀವಿ.
ಈಸಿ ಅಲ್ಲ, ಬಟ್ ಕೆಲಸ ಇರುತ್ತೆ, ಮಾಡಬೇಕು ಅಷ್ಟೆ. ಇವಕ್ಕೆ ನೀರು ತೋರಿಸ್ತಾನೆ ಇರಬೇಕು. ಈಗ ನಲ್ಲಿನಲ್ಲಿ ನೀರು ಬಿಟ್ಟು ಆಗಲೇ ಒಂದು ವಾರದ ಮೇಲಾಗಿದೆ.
ಅಯ್ಯೋ, ಅದು ಕುಡಿತೈತ್ ಬಿಡಮ್ಮ.
ಬೋರ್ ಇರೋದ್ರಿಂದ ಹಿಂಸೆ ಅಂತ ಏನು ಅನ್ನಿಸ್ಲಿಲ್ಲ. ಬೋರ್ ಆನ್ ಮಾಡಿಕೊಂಡು ಇವಕ್ಕೆಲ್ಲ ನೀರು ಸಪ್ಲೈ ಆಗುತ್ತೆ. ಫುಡ್ ಹಾಕೋಕ್ಕೂ ಮುಂಚೆ ಒಂದು ಸಲ ನೀರು ಕುಡಿಸ್ಬೇಕು, ಫುಡ್ ಹಾಕಿದ್ಮೇಲೆ ಒಂದು ಸಲ ನೀರು ಕುಡಿಸ್ಬೇಕು. ನೀರು ಅಂತ ಸುಮ್ಮನೆ ಇದ್ದಾವೆ, ಫುಡ್ ಹಾಕಕ್ಕೆ ಬರಬೇಕು, ಆಗೆಲ್ಲ ಒಂದೇ ಸಲ ನುಗ್ತವೆ. ಒಂದೊಂದು ಸಲ ಫುಡ್ನೆಲ್ಲ ಚೆಲ್ಬಿಡ್ತವೆ ಹಾಕಕ್ಕೆ ಹೋದಾಗ. ನನಗಂತೂ ಇವಕ್ಕೆ ಫುಡ್ ಹಾಕೋದು, ನೀರು ಕುಡಿಸೋದು ಅಂದರೆ ತುಂಬ ಇಷ್ಟ. ಇವಾಗ ಅತ್ತೆ ಬಂದು ಅವಕ್ಕೆ ಫುಡ್ನ ತೂಕ ಹಾಕ್ತಿದ್ದಾರೆ. ಈ ರೀತಿ ತೂಕ ಹಾಕ್ಬಿಟ್ಟೆ ಅವಕ್ಕೆ ಮೇವು ಹಾಕಬೇಕು. ಸುಮ್ಮನೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ರೆ ಹುಷಾರು ತಪ್ಪಿಬಿಡುತ್ತೆ ಅವಕ್ಕೆ. ಅದಕ್ಕೆ ನೋಡಿಕೊಂಡು ಮೇವನ್ನ ತೂಕ ಮಾಡಿ ಈ ರೀತಿ ಹಾಕಬೇಕು. ಗೋಧಿ ಬೂಸ, ಗೋಧಿ ಮತ್ತು ತಿಂಡಿ ಅಂದರೆ ಜೋಳ, ಹುರುಳಿಕಾಳು, ಕಡಲೆಕಾಳು, ಹೆಸ್ರು ಕಾಳು ಎಲ್ಲ ಮಿಕ್ಸ್ ಮಾಡಿರೋವಂಥ ತಿಂಡಿ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಕ್ಕೆ ಹಾಕಬೇಕೀಗ. ಫುಡ್ನ ತಗೊಂಡು ಹೋಗ್ತಿದ್ದ ಹಾಗೆ ಅವಕ್ಕೆಲ್ಲ ಗೊತ್ತಾಗಿ ಅಲರ್ಟ್ ಆಗಿಬಿಡ್ತವೆ. ಎಲ್ಲ ಹೆಂಗೆ ನುಗ್ತವೆ ನೋಡಿ ಈಗ.
ಹಾಕಕ್ಕೆ ಬಿಡಲ್ಲಪ್ಪ. ನೋಡಲಿ, ಅಯ್ಯೋ.
ಈಗ ತಿಂತಾ ಇರ್ತದೆ.
ಅಲ್ಲಿ ತೋರ್ಸು ದೀಕ್ಷು, ಅವು ಕೂಗದ್ನ.
ಇಲ್ಲ ಇಲ್ಲ, ಹೋಗು ಹೋಗು ಹೋಗು, Go back, go back.
ಎರಡು ಮುನ್ನೂರು, ಮೂರು ಮುನ್ನೂರು, ಮೂರು ಏಳ್ನೂರು, ಈಗ ಮೂರು ಏಳ್ನೂರು ಬರ್ಬೇಕಷ್ಟೇ.
ಬಾಮ. ಓಯ್ ನೋಡಿ, ಇವಾಗ ಇವ್ರಿಗೆ ತಿಂಡಿ ಕೊಟ್ಟಿಲ್ಲ ಇನ್ನ, ಹೆಂಗ ಆಡ್ತಾ ಇದ್ದಾರೆ ನೋಡಿ. ನೋಡಿ ಇಲ್ಲಿ ಈ ತರ ಆಡ್ತಾವ್ರೆ. ಇಲ್ಲಿ ಇಲ್ಲಿ ಬಾ.
ಆಹಾ ಆಹಾ, ಬಿಡು, ಅಲ್ಲಿ ಕೆಳಗೆ ಪುಟ್ಕೋ,
ಹ್ಮ್
ಕೆಳಗೆ ಪುಟ್ಕೊಳ್ಳೋ.
ದೀಕ್ಷು ಇಲ್ಲಿ ಇಲ್ಲಿ ನೋಡಪ್ಪ, ಬೇಗ ಆಮೇಲೆ
ಹಾ ಹಾಕಿ ಹಾಕಿ ಹಾಕಿ.
ಜಾಸ್ತಿ ಇದೆ ಅಲ್ಲ, ಅದಕ್ಕೆ ಇದಕ್ಕೆ ಸ್ವಲ್ಪ ಅಕ್ಕ ಅವಕ್ಕೆ ಒಂದು ಕಾಲು ಮಿಕ್ಸೆಡ್, ಒಂದು ಕಾಲು ಮಿಕ್ಸೆಡ್, ಒಂದು ಅರ್ಧ ಕೆ ಜಿಗಿನ್ನ ಕಮ್ಮಿ ಗೋಧಿ ಬೂಸ ಅಷ್ಟೇ
ಹ್ಮ್.
ಒಂದು ಕಾಲು ಒಂದು ಒಂದು ಮುಕ್ಕಾಲು ಹಾಕ್ಲಾ?
ಅಷ್ಟೇ.
ಇನ್ನು ರಾತ್ರಿ ಊಟಕ್ಕೆ ತೋಟದಲ್ಲಿ ತೊಂಡೆಕಾಯಿನೇ ಬಿಡಿಸಿರಲಿಲ್ಲ, ಎಲ್ಲ ಹಣ್ಣಾಗ್ಬಿಟ್ಟಿತ್ತು. ಅದನ್ನೊಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡು ತಣ್ಣಗಾದ್ಮೇಲೆ ಈ ರೀತಿ ಕೈಯಿಂದನೇ ಕಿವುಚ್ತಾ ಇದ್ದಾರೆ. ಈ thondekayi thili sambar ಸೂಪರಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ. ಸಾಮಾನ್ಯವಾಗಿ ಯಾರಿಗೂ ಗೊತ್ತಿರಲ್ಲ ಈ ತೊಂಡೆಕಾಯಿಯಿಂದ ತಿಳಿಸಾರು ಮಾಡೋದು. ಬೇಳೆ ತಿಳಿಸಾರು, ಟೊಮೆಟೊ ತಿಳಿಸಾರೆಲ್ಲ ಗೊತ್ತಿರುತ್ತೆ. ಒಂದು ಸಲ ಈ ರೀತಿ thondekayi thili sambar ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೈಯಿಂದ ಕಿವುಚಿರೋಂಥ ತೊಂಡೆಕಾಯಿನ ಈ ರೀತಿ ಸೋಸ್ಕೋಬೇಕು ನೀಟಾಗಿ. ನೋಡಿ, ಸಿಪ್ಪೆ ಬೀಜ ಎಲ್ಲ ಸಪ್ರೇಟು, ಅದ್ರದ್ದು ನೀರು ಸಪ್ರೇಟ್ ಮಾಡಿಕೊಂಡು ಚೆನ್ನಾಗಿ ನೀರು ಹಾಕ್ಕೊಂಡು ಅದ್ರದ್ದು ರಸ ಎಲ್ಲ ತಕ್ಕೋಬೇಕು. ಈಗ ಆ ತೊಂಡೆಕಾಯಿ ರಸಕ್ಕೆ ಹಸಿ ಕರಿಬೇವು ಮತ್ತು ಸಾಂಬಾರು ಪೌಡರು, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ಹಾಲನ್ನೇ ಹಾಕ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ಳಿ. ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹೀಗೆ ಫ್ರೆಶ್ಶಾಗಿ ತುರಿದಿರೋಂಥ ಕಾಯಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ರಸನೇ ಹಾಕಬೇಕು, ರುಬ್ಬಿ ಎಲ್ಲ ಸೇರಿಸ್ಬಾರ್ದು. ಈ ರೀತಿ ಹಿಂಡಿ ಆ ತೆಂಗಿನಕಾಯಿ ಹಾಲನ್ನೇ ಸೇರಿಸ್ಕೋಬೇಕು.
ಸ್ವಲ್ಪ ಅರಿಶಿಣ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಒಗ್ಗರಣೆ ಮಾಡಿದ್ರೆ ಬಿಸಿ ಬಿಸಿ thondekayi thili sambar ರೆಡಿ ಆಗಿಬಿಡುತ್ತೆ. ಒಂದು ಸಲ ನಿಮ್ಮ ಮನೇಲಿ ಏನಾದರೂ ತೊಂಡೆಕಾಯಿ ಹಣ್ಣು ಸಿಕ್ಕಿದ್ರೆ ಈ ರೀತಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಸೊಪ್ಪೆಲ್ಲ ಹಾಕಿದ್ಮೇಲೆ ಒಂದು ಸಲ ಕಿವುಚ್ಬೇಕು, ಅದ್ರ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ಅದಕ್ಕೆ ಒಗ್ಗರಣೆ ಮಾಡ್ತಿದ್ದಾರೆ. ಒಂದು ಪಾತ್ರೆನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಹಿಂಗು ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಈ ತೊಂಡೆಕಾಯಿನ ಕಿವುಚಿ ಇಟ್ಕೊಂಡಿರ್ತೀವಿ ಅಲ್ವ ರಸ, ಅದನ್ನು ಹಾಕಿ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು, ಬಿಸಿ ಬಿಸಿ ತೊಂಡೆಕಾಯಿ ತಿಳಿ ಸಾರು ರೆಡಿ ಆಗುತ್ತೆ. ಹಾಗಾದರೆ ಮಿಸ್ ಮಾಡದೆ ನೀವು ಈ ರೀತಿ ತೊಂಡೆಕಾಯಿ ಸಾಂಬಾರನ್ನ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ತೊಂಡೆಕಾಯಿ ಹುಳಿ, ತೊಂಡೆಕಾಯಿ ಪಲ್ಯ ಎಲ್ಲ ತಿಂದಿರ್ತೀರ, ಒಂದು ಸಲ ಈ ರೀತಿ ತೊಂಡೆಕಾಯಿ ತಿಳಿ ಸಾರನ್ನ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಲಾಸ್ಟಲ್ಲಿ ಹೇಳಿದ್ದೀನಿ ಅಂತೀನಿ, ಇಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ತಿಳಿಸಾರನ್ನ ಟ್ರೈ ಮಾಡಿ, ಇಷ್ಟ ಆಗಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಅದ್ರ ಜೊತೆ ಏನಾದರೂ ಹಪ್ಪಳನೋ ಬಜ್ಜಿನೋ ನಂಚ್ಕೊಳ್ಳೋಕೆ ಇಟ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಮಿಸ್ ಮಾಡದೆ ಈ ತೊಂಡೆಕಾಯಿ ತಿಳಿಸಾರನ್ನ ಟ್ರೈ ಮಾಡಿ, ಕಮೆಂಟಲ್ಲಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. Thanks for watching.